ಆತ್ಮಾನುಸಾರವಾಗಿ ಬದುಕಬೇಕಂತೀರಾ ಅಂದರೆ ದೇವರ ಇಷ್ಟದ ಪ್ರಕಾರ ಬದುಕಬೇಕಂದ್ರೆ ಬದುಕಬೇಕು. ಏ ಪರವಾಗಿಲ್ಲ ರೀ, ನಮಗೆ ಬೇಡ ರೀ, ಪರಲೋಕ ಬೇಡ ರೀ ಅಂದರೆ ಲೋಕದ ಪ್ರಕಾರ ಹೋಗ್ಬೋದು, ಯಾರಿಗೂ ಒತ್ತಾಯ ಇಲ್ಲ. ದೇವರು ಬೇಕು ಅಂದರೆ ಕಷ್ಟಪಡಿ, ನಿತ್ಯ ಲೋಕ ಬೇಕು ಅಂದರೆ ಶ್ರಮೆ ಪಡಿ, ಈ ಶರೀರಕ್ಕೆ ಶ್ರಮೆ ಕೊಡಿ, ಸುಖ ಬೇಡ, ಎಷ್ಟು ಬೇಕು ಒಳ್ಳೆ ಊಟ ಕೊಡೋಣ. ಯೌವನ ಕಾಲ ಬಂದಾಗ ಮದುವೆ ಮಾಡಿಕೊಡ್ರಿ ಒಳ್ಳೆ ರೀತಿಯಲ್ಲಿ. ದಾರಿ ತಪ್ಪಕ್ಕೆ ಹೋಗಬೇಡಿ. ದಾರಿ ತಪ್ಪಿದರೆ ಕಠಿಣವಾದ ತೀರ್ಪಿದೆ, ಕಠಿಣವಾದ ತೀರ್ಪು. ದೇವರು ಯಾರನ್ನ ಬಿಡಲ್ಲ. ಯಾಕೆಂದರೆ ಅಲ್ಲಿ ಆತ್ಮ ಸಾಯುವುದಿಲ್ಲ, ಬೆಂಕಿ ಆರುವುದಿಲ್ಲ ಅಂತ ಭಯಂಕರವಾದಂಥ ಯಾತನೆ ಪಡುವಂಥ ಸ್ಥಳ ಇದೆ. ಅದನ್ನು ತಪ್ಪಿಸ್ಕೋಬೇಕಂದ್ರೆ ಅದಕ್ಕೆ ಯೇಸು ಸ್ವಾಮಿ ಅಂತಾರೆ, ನಾನೇ ಮಾರ್ಗವು, ನಾನೇ ಜೀವವು, ನಾನೇ ಸತ್ಯವು, ನನ್ನ ಮಾರ್ಗದಲ್ಲಿ ಬನ್ನಿ, ಭಕ್ತಿಯಿಂದ ನಡೀರಿ, ನಿಮ್ಗೆ ಉನ್ನತ ಲೋಕ ಕೊಡ್ತೀನಿ, ಪರಲೋಕ ಕೊಡ್ತೀನಿ. ಈ ಲೋಕನ ಇಷ್ಟು ಅದ್ಭುತವಾಗಿರುವಾಗ ಆ ಲೋಕ ಇನ್ನೂ ಎಷ್ಟು ಅದ್ಭುತವಾಗಿರುತ್ತೆ ಒಂದ್ಸರಿ ಯೋಚನೆ ಮಾಡಿ.